ನಮಸ್ಕಾರ, ನನ್ನ ಹೆಸರು GS Subbukrishna. Art of Living ಸಂಸ್ಥೆಯಲ್ಲಿ ನಾನು ಧ್ಯಾನ ಯೋಗದ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಮುಂದಿನ ವರ್ಷ 5ನೇ ತಾರೀಕಿನಿಂದ 13ನೇ ತಾರೀಕಿನವರೆಗೆ 8 ದಿನಗಳ ಕಾಲ ಯುವ ನಾಯಕತ್ವ ತರಬೇತಿ ಶಿಬಿರ ಅಂತ ಒಂದು ವಿನೂತನ ಕಾರ್ಯಕ್ರಮವನ್ನ ಆರ್ಗನೈಸ್ ಮಾಡಿದ್ವಿ. ಯುವ ಜನತೆಗೆ ಬಹಳ ಉಪಯುಕ್ತವಾದ ಒಂದು ಕಾರ್ಯಕ್ರಮ ಇದಾಗಿದೆ. ಈಗಾಗಲೇ ದೇಶದಾದ್ಯಂತ ಲಕ್ಷಾಂತರ ಜನ ಇದರ ಉಪಯೋಗವನ್ನು ಪಡೆದುಕೊಂಡಿದ್ದಾರೆ. ಉದಾಹರಣೆಗೆ ಕಾಶ್ಮೀರದಲ್ಲಾಗಿದೆ, ಅನೇಕ ಟೆರರಿಸ್ಟ್ಗಳು ಪರಿವರ್ತನೆ ಹೊಂದಿ ಉದ್ಯಮಶೀಲರಾಗಿದ್ದಾರೆ. ಅದೇ ರೀತಿ ಅಸ್ಸಾಮಲ್ಲಿ, ಎಲ್ಲ ರಾಜ್ಯಗಳಲ್ಲೂ ಸಹ. ಯಾಕೆಂದ್ರೆ ಈ ಯುವ ಜನತೆ ಅಂದ್ರೆ ಆ ಸಮಯದಲ್ಲಿ ಶರೀರದ ಶಕ್ತಿ ಇರುತ್ತೆ, ಮನಸ್ಸಿನ ಶಕ್ತಿ ಇರುತ್ತೆ. ಸೊ ಎರಡು ಶಕ್ತಿಯು ಹೆಚ್ಚಿದ್ದಾಗ ಅದಕ್ಕೆ ದಿಶೆ ಮಾರ್ಗದರ್ಶನ ನೀಡಬೇಕಾಗತ್ತೆ. ಅದರಿಂದ ಪರಮ ಪೂಜ್ಯ ಶ್ರೀ ಶ್ರೀ ರವಿಶಂಕರ್ ಗುರುಗಳು ಯುವಕರಿಗೋಸ್ಕರ ಒಂದು ವಿನೂತನ ಕಾರ್ಯಕ್ರಮವನ್ನ ಆರಂಭಿಸಿ ದೇಶದಾದ್ಯಂತ ಇದನ್ನ ಮಾಡ್ತಾ ಇದ್ದಾರೆ. ಇದರ ಮೂಲಕ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಹುದುಗಿರುವ ಸುಪ್ತ ಪ್ರತಿಭೆ ಜಾಗೃತಿ ಆಗುತ್ತೆ. ಪ್ರತಿಯೊಬ್ಬರಲ್ಲೂ ಒಂದೊಂದು ಪ್ರತಿಭೆ ಇರುತ್ತೆ, ಅದು ಗೊತ್ತಿರೋದಿಲ್ಲ. ಒಬ್ಬ ಕೃಷಿಕನಾಗಿರ್ಬೋದು, ಆದರ್ಶ ಶ್ರೇಷ್ಠ ಕೃಷಿಕನಾಗಿ ಕೃಷಿಯಲ್ಲೇ ಹೇಗೆ ಸಂಪಾದನೆ ಮಾಡಬೇಕು, ಆ ಅಂತ ಶಕ್ತಿ ಅವರಿಗೆ ಜಾಗೃತಿ ಆಗುತ್ತೆ. ಅಂತ ಒಂದು ಕಾರ್ಯಕ್ರಮ ಅವರೆಲ್ಲ ಪ್ರತಿಭೆಯನ್ನು ಗುರುತಿಸಿ, ಆ ಪ್ರತಿಭೆಯನ್ನು ಪ್ರಚೋದಿಸಿ, ಅವರಲ್ಲಿ ಅವರ ಶಕ್ತಿಯನ್ನು ಅರಿವಿಗೆ ತಂದುಕೊಳ್ಳುವಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ಸೊ ಈ ಕಾರ್ಯಕ್ರಮ ಜನವರಿ 5ನೇ ತಾರೀಕು ರಿಪೋರ್ಟ್ ಮಾಡ್ಕೊಳ್ಬೇಕು, 13ನೇ ತಾರೀಕುವರೆಗಿರುತ್ತೆ. ಸುಮಾರು 18 ವರ್ಷದ ಮೇಲ್ಪಟ್ಟು ಚೆನ್ನಾಗಿ ಸ್ವಲ್ಪ ಯೋಗಾಸನ ಎಲ್ಲ ಮಾಡ್ತೀವಿ ಅಂದ್ರೆ 45 ವರ್ಷದವರೆಗೂ ಸಹ ಬರುತ್ತದೆ. ರೆಸಿಡೆನ್ಷಿಯಲ್ ವಸತಿ ಸಹಿತ ಊಟ ತಿಂಡಿ ಎಲ್ಲವನ್ನೂ ಸೇರಿ 2000 ರೂಪಾಯಿ ಫೀಸ್ ಇರುತ್ತೆ. ಸೊ ನಾವೆಲ್ಲರನ್ನೂ ಕೇಳ್ಕೊಳ್ತೀವಿ, ಈ ಕಾರ್ಯಕ್ರಮದ ಉಪಯೋಗವನ್ನ ಪಡೆದುಕೊಳ್ಳಿ. ನಂತರ ಸರ್ಟಿಫಿಕೇಟ್ ನೀಡಲಾಗುತ್ತೆ. ಸರ್ಟಿಫಿಕೇಟ್ ನಂತರ ಅನೇಕ ಉನ್ನತ ತರಬೇತಿಗಳಿಗೆ ಅವರು ಆಯ್ಕೆ ಆಗಬಹುದು, ಅವರು ಅಪ್ಲಿಕೇಶನ್ ಹಾಕ್ಬಹುದು. ಉದಾಹರಣೆಗೆ ಡ್ರೋನ್ ತರಬೇತಿ, ಡ್ರೋನ್ ಅನ್ನು ಹೇಗೆ ಆಪರೇಟ್ ಮಾಡಬೇಕು ಅದರ ತರಬೇತಿ. ಉದಾಹರಣೆಗೆ ನಂತರ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ರಿಪೇರಿ ಮಾಡೋ ತರಬೇತಿ, ವೆಹಿಕಲ್ಸ್ ಅನ್ನ ರಿಪೇರಿ ಮಾಡೋ ತರಬೇತಿ, ಸಾವಯವ ಕೃಷಿ, ಈ ರೀತಿ ಅನೇಕ ಸಂಬಂಧಿತ ತರಬೇತಿಗಳನ್ನು ನಂತರ ಅವರಿಗೆ 3 ತಿಂಗಳ ವಸತಿ ಸಹಿತ ತರಬೇತಿಗಳನ್ನು ಕೊಡಲಾಗುತ್ತೆ. ಆದ್ರಿಂದ ಈ ಕಾರ್ಯಕ್ರಮದ ಸದುಪಯೋಗವನ್ನು ಮಾಡಿಕೊಳ್ಬೇಕಂತ ಎಲ್ಲ ಯುವಜನತೆಯಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಕಾರ್ಯಕ್ರಮ ನಡೆಯುವ ಸ್ಥಳ JSS Ayurveda medical college ಪಕ್ಕದಲ್ಲಿ ಆರ್ಟ್ ಆಫ್ ಲಿವಿಂಗ್ ಆಶ್ರಮ ಇದೆ. ಅಲ್ಲೇನೆ ಒಂದು ಬೆಟ್ಟದ ತಪ್ಪಲಿನ ಆ ಸುಂದರ ತಾಣದಲ್ಲಿ 7-8 ದಿವಸಗಳ ಕಾಲ ಇದ್ದು ಮನಸ್ಸು ಶರೀರ ಎಲ್ಲಕ್ಕೂ ಉಲ್ಲಾಸ ಉತ್ಸಾಹಭರಿತ ಒಂದು 8 ದಿನಗಳನ್ನ ಕಳೀಬಹುದು. ನಂತರ ಹೇಗೆ ನಾವು ಬದುಕಬೇಕು ಅನ್ನೋ ಒಂದು ಉನ್ನತ ಒಂದು ಧ್ಯೇಯವನ್ನ ತೆಗೆದುಕೊಂಡು ವಾಪಸ್ ಬರ್ಬೋದು. ಅದರಿಂದ ಈ ಕಾರ್ಯಕ್ರಮಕ್ಕೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಮಸ್ಕಾರ.